ಹಾಯ್ ಎಲ್ಲರಿಗೂ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಸೊ ಇದು ನನ್ನ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಮಾರ್ನಿಂಗ್ ಬೇಗ ಏನು ಎದ್ದೇಳಲಿಲ್ಲ, ಲೇಟಾಗಿ ಎದ್ವಿ. ಎದ್ದು ಅಕ್ಕ ಟಿಫನ್ ಏನು ಮಾಡ್ತಿದ್ದಾಳೆ ಅಂತ ನೋಡಿದೆ. ಬಟ್ ಅವಳೇನೋ ಟೊಮೊಟೊ ಎಲ್ಲ ಕಟ್ ಮಾಡಿ, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ಲು. ಬಟ್ ನನಗೂ ಐಡಿಯಾ ಇರಲಿಲ್ಲ. ಆ್ಯಂಡ್ ಇಲ್ಲಿ ನೋಡಿದ್ರೆ ನಮ್ಮ ಗುಂಡವರು ಬೇಗನೆ ಎದ್ಬಿಟ್ಟು ಅವ್ರು ತುಂಬ ಹಠ ಮಾಡ್ತಾರೆ, ಇವಾಗ ಇವಾಗ ಮಲ್ಕೊಳ್ಳೋದೇ ಇಲ್ಲ ಅಂತ. ಆ್ಯಂಡ್ ಹೊರಗಡೆ ಬಂದೆ, ಗಣಪತಿ ಹಬ್ಬ ಎಲ್ಲ ಮುಗೀತು. ಸೊ ಅದು ಶೆಲ್ಟರ್ ಏನು ಹಾಕಿದ್ರು ಅದನ್ನೆಲ್ಲ ತೆಗಿತಾಯಿದ್ರು. ಆ್ಯಂಡ್ ಫೈನಲಿ ಟಿಫನ್ಗೆ ನಮ್ಮ ಅಕ್ಕ ಬಂದು ಪೂರಿ ಮಾಡ್ತಾಯಿದ್ರು. ಪೂರಿ ಜೊತೆಗೆ ಸೋಯಾ ಚಂಕ್ಸ್ದು ಕರಿ ಬರುತ್ತಲ್ಲ, ಸೊ ಅದನ್ನೇನೋ ಅವಳೇ ಪ್ರಿಪೇರ್ ಮಾಡಿದ್ದು, ಓನ್ ರೆಸಿಪಿ ಅಂತ. ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಆ್ಯಂಡ್ ಅದಾದಮೇಲೆ ಟಿಫನ್ ಎಲ್ಲ ಮುಗೀತು ನಮ್ಮದು. ಮಧ್ಯಾಹ್ನ ಏನು ಮಾಡಿದ್ವಿ ಅಂದರೆ, ಸೋಯಾ ಕರಿ ಏನಿತ್ತು ಅದನ್ನು ರೈಸಿಗೆ, ನಮ್ಮ ಅಕ್ಕ ಅದು ಒಂಥರ ಪುಳಿಯೋಗರೆ ಥರ ಇತ್ತು. ಸೊ ಪುಳಿಯೋಗರೆ ಅಲ್ಲ, ಬಟ್ ಟೇಸ್ಟ್ ಡಿಫ್ರೆಂಟ್ ಆಗಿತ್ತು. ಆ್ಯಂಡ್ ಮಧ್ಯಾಹ್ನ ನನಗೂ ಬೋರ್ ಆಗ್ತಾಯಿತ್ತು, ಸ್ವಲ್ಪ ಹಾಗೆ ಮಲ್ಕೊಂಡಿದ್ದೆ. ಅದಾದಮೇಲೆ ನಮ್ಮ ಭಾವ ಜ್ಯೂಸ್ ಆರ್ಡರ್ ಮಾಡಿದ್ರು ನಮಗೆಲ್ರಿಗೂ. ನನ್ನ ತಂಗಿಗೆ ವಾಟರ್ ಮೆಲನ್, ನಮ್ಮಮ್ಮಗೆ I think ಅದು ಯಾವುದು ಅಂತ ನನಗೂ ಗೊತ್ತಾಗ್ತಾಯಿಲ್ಲ, ಎಲ್ಲ ಮರ್ತೇ ಹೋಗ್ಬಿಟ್ಟಿದೆ. ಆ್ಯಂಡ್ ನನಗೆ ಸ್ವಲ್ಪ ಇದು ಏನೋ ಮಿಂಟ್ ಬರುತ್ತಲ್ಲ, ಸೊ ಅದ್ರ ಜ್ಯೂಸು. ಅದಾದಮೇಲೆ ಸ್ವಲ್ಪ ಕೆಲಸ ಆಯಿತು ಅಂತ ಹೊರಗಡೆ ಬಂದೆ. ಆ್ಯಂಡ್ ಕೆಲಸ ಎಲ್ಲ ಮುಗಿಸಿ ಮತ್ತೆ ಈವ್ನಿಂಗ್ ಆಯಿತು. ಇವನು ನೋಡಿ, ಇವನಿಗೆ ಹೊಸ ಜೋಕಾಲಿ ತಂದು ಕೊಟ್ಬಿಟ್ಟಿದ್ದೀವಿ. ಸೊ ಅದರಲ್ಲೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ. ಸಮ್ಟೈಮ್ಸ್ ಅಳ್ತಾ ಇದ್ದ ಅವನು, ಅದಕ್ಕೇ ನಾನೇ ಎತ್ಕೊಂಡಿದ್ದೆ ಸಮಾಧಾನ ಮಾಡೋಕ್ಕೆ. ಆ್ಯಂಡ್ ಇವತ್ತು ಮೂನ್ ನೋಡಿ ಎಷ್ಟು ಚೆಂದ ಬಂದಿತ್ತು ಗೊತ್ತಾ? ಸೊ ಅದನ್ನು ನೋಡಿಕೊಂಡು ಹಾಗೆ ಸ್ವಲ್ಪ ಹೊರಗಡೆ ಕೂತಿದ್ದೆ. ಸೊ ಇದಾಗಿತ್ತು ನನ್ನ ವ್ಲಾಗ್.